Hi hello good morning. So ಇವತ್ತು ಶನಿವಾರ. ಸೊ ಶನಿವಾರದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಮನೆ ದೇವರಿಗೆ. ಸೊ ನೋಡೋಣ ಹೇಗಿರುತ್ತೆ ಏನು ಜರ್ನಿ ಅಂತ ಹೇಳಿ. ಆ್ಯಂಡ್ then ನನ್ನ ಔಟ್ಫಿಟ್ ಬಂದು ಹೀಗಿದೆ. So this is my outfit. So ಹೀಗಿದೆ. ಆ್ಯಂಡ್ then ಎಲ್ಲರಿಗೂ good morning. So early morning ಎದ್ದಿದ್ದೀವಿ. So time ಈಗ already four thirty four thirty ನಾವು ಇಷ್ಟೊತ್ತಿಗೆ ಹೊರಡಬೇಕಾಗಿತ್ತು, ಬಟ್ ಇನ್ನೂ ಇಲ್ಲೇ ಇರೋ ಕಾರಣಕ್ಕೆ ಲೇಟಾಗಿದೆ. ಈಗ ಬೇಗ ಹೊರಡಬೇಕು. ನಾವು ಹೋಗೋ ಊರು ಯಾವುದು ಅಂತ ಹೇಳಿದ್ರೆ, ನಾವು ಹೋಗ್ತಾ ಇರೋದು ಹರಿಹರದ ಹತ್ರ, ಅಂದರೆ ದಾವಣಗೆರೆಯಿಂದ ಇನ್ನು ಮುಂದೆ ಹರಿಹರ ಅಂತ ಹೇಳಿ ಅಲ್ಲಿ ಹೋಗ್ತಾ ಇರೋದು. ಸೊ ನಾನು ಅಲ್ಲಿ ಹೋಗ್ತಾ ಟ್ರಾವೆಲ್ ಮಾಡಬೇಕಾದ್ರೆ ಸಿಗ್ತೀನಿ ನಿಮಗೆ. ಓಕೆ, ನಾನು ಮತ್ತು ಪೂರ್ವಿ ಇಬ್ಬರು ಹೈವೇನಲ್ಲಿ ಮಲ್ಕೊಂಡ್ಬಿಟ್ಟಿದ್ವಿ. ಸೊ ಹಾಗಾಗಿ ಎಲ್ಲೂ ಟಿಫನ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇಲ್ಲಿ ಬಂದ್ವಿ ನಾವು ಟಿಫನ್ ಮಾಡೋಣ ಅಂತ ಹೇಳಿಬಿಟ್ಟು, ತುಂಬ ಹಶ್ವಾಗಿತ್ತು ಅಂತ ಹೇಳಿ. ಸೊ ಇಲ್ಲಿ ಒಂದು ಚಿಕ್ಕ ಹೋಟೆಲ್ ಸಿಕ್ತು, ಹಾಗಾಗಿ ಅಲ್ಲಿ ಹೋಗಿ ಪೂರ್ವಿ ಬಂದು ಪೂರಿ ತೊಗೊಂಡಿದ್ದ. ಇನ್ನು ನಾನು ಭರತ್ ಇಬ್ಬರು ಬಂದು ಪಲಾವ್ ತೊಗೊಂಡಿದ್ವಿ. ಸೊ ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಈ ಸೈಡಲ್ಲೆಲ್ಲ ಬಂದರೆ ನಾರ್ಮಲ್ ಈ ಥರ ಚಿಕ್ಕ ಹೋಟೆಲ್ ಟೈಪು ಈ ಥರನೇ ಸಿಗೋದು ಜಾಸ್ತಿ. ಅಂದರೆ ದೊಡ್ಡ ದೊಡ್ಡ ಹೋಟೆಲ್ಸು ಆ ಥರ ಎಲ್ಲ ರೋಡ್ ಸೈಡ್ ಡಾಬಾಗಳು ಅದೆಲ್ಲ ಕಮ್ಮಿ ಸಿಗುತ್ತೆ, ಅಷ್ಟು ಇಲ್ಲ. ಸೊ ಹಾಗಾಗಿ ಹೈವೇನಲ್ಲಿ ಸಿಗುತ್ತೆ ಅಷ್ಟೇ, ಊರ ಹತ್ತತ್ರ ಬಂದಾಗೆಲ್ಲ ಇಲ್ಲ, ಮತ್ತು ಸಿಟಿ ಒಳಗೆ ಸಿಗುತ್ತೆ ಅಷ್ಟೇ. ಸೊ ನಾವೂ ಹಾಗೆ ಟಿಫನ್ ಎಲ್ಲ ಮಾಡಿಕೊಂಡು ಚೆನ್ನಾಗಾಗಿತ್ತು ಟಿಫನ್ನು. ಟೇಸ್ಟ್ ಮಾಡಿ ಎಲ್ಲರೂ ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ then main ಆ ಕಡೆ ಸೈಡಿನ ಬಜ್ಜಿ ಚೆನ್ನಾಗಿ, ಮೆಣಸಿನ್ಕಾಯಿ ಬಜ್ಜಿ ಅದೆಲ್ಲ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಟೇಸ್ಟ್ ಮಾಡಿಕೊಂಡು ನಾವು ಹೊರಟ್ವಿ ಮತ್ತೆ ಎಲ್ಲ ಕಾರಲ್ಲಿ.
ಹ್ಮ್ ಹೆಂಗಿತ್ತು ಟಿಫನ್ ಎಕ್ಸ್ಪೀರಿಯನ್ಸ್?
ಟಿಫನ್ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಮ್ ಹೈವೇಲಿ ದೊಡ್ಡ ದೊಡ್ಡ ಬೋರ್ಡ್ ಹಾಕೊಂಡು ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗೋದ್ಕಿಂತ ಒಳ್ಳೆ ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು.
ಹಾಂ. ಅಪ್ಪ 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 ಅಪ್ಪ.
ನಿಜವಾಗ್ಲೂ ಹೈವೇಲಿ ನೀವು ಹೆಸರು ಇದ್ದಿದ್ರೆ ಅಲ್ಲೇ ತಿಂತಿದ್ವೇನೋ
ಹ್ಮ್
ಹೋಟೆಲಲ್ಲಿ.
ಹ್ಮ್
ಈಗ ಒಳಗಡೆ ರೂಟ್ ಬಂದ ಮೇಲೆ ಇರೋದ್ರಿಂದ ಬೇರೆ ಆಪ್ಷನ್ ಇಲ್ಲ.
ಹ್ಮ್ ಹಂಗೆ.
ಹ್ಮ್ ಬಟ್ ಅದಕ್ಕಿಂತ ಏನು ಇದರಲ್ಲಿ ಏನು ಇರಲಿಲ್ಲ, ಟಿಫನ್ ತುಂಬ ಚೆನ್ನಾಗಿತ್ತು.
ಆದ್ರೂ ಚೆನ್ನಾಗಿತ್ತು. ಚೆನ್ನಾಗಿತ್ತ. ಆಮೇಲೆ ಈ ಕಡೆ ಸೈಡ್ ಬಂದ್ರೆ ನಿನಗೆ ಆ ಥರ ಏನು ಏನು ಹೇಳ್ತೀವಲ್ಲ, ಬೆಂಗಳೂರು ಸ್ಟೈಲ್ ಹೋಟೆಲ್ಸ್ ಎಲ್ಲ ಸಿಗೋದಿಲ್ಲ, ಸಿಗೋದೇ ಇಂಥ ಹೋಟೆಲ್ಗಳು ಅಷ್ಟೇ.
ಯಾವ ಥರ
ಅದು ಅದೇ ಸಿಟಿ ಒಳಗೆ ಸಿಗುತ್ತೆ, ಹೊರಗಡೆ ಎಲ್ಲ ಸಿಗಲ್ಲ.
ಸಿಗುತ್ತೆ, ಸಿಟಿ ಒಳಗೆ ಸಿಗುತ್ತೆ. ಹಳ್ಳಿಗಳಲ್ಲಿ ಎಲ್ಲ ಬಂದ್ಬಿಟ್ಟು ನಿಮಗೆ ಇದೇ ಥರ ಇರುತ್ತೆ ಹೋಟೆಲ್ಗಳು.
ಹಾಂ.
ಹಾಗೆ
ಹ್ಮ್
ಹೆಂಗಿತ್ತು ಟಿಫನ್?
ಟಿಫನ್ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಈ ಕೆರೆಯಲ್ಲಿ ಹೋಗೋಣ ಈಗ.
ಕೆರೆಯಲ್ಲಿ ಹೋಗುವ.
ನೋಡಲ್ಲಿ ತೋರ್ಸಲ್ಲ ನೀರು.
ಬನ್ನಿ ಹೋಗೋಣ
ಎಲ್ಲಿಗೆ?
ಕೆರೆಯ ಒಳಗೆ. ಇವಾಗ ಕೆರೆಯ ಒಳಗಿಂದ ಆಚೆಯಿಂದ ಬಂದಿದ್ದೀವಿ.
And then how is your
Experience
experience, new car, first time long drive?
ಚೆನ್ನಾಗಿದೆ ನಿಜವಾಗ್ಲೂ,
ಎಷ್ಟು ಖುಷಿ ಇದೆಯೋ ಏನು?
ಅನ್ಕೊಂಡೇ ಇರಲಿಲ್ಲ.
ಖಂಡಿತ ಖುಷಿ ಇದೆ.
ಖುಷಿ ಇದೆ.
ಒಳ್ಳೆ ಎಕ್ಸ್ಪೀರಿಯನ್ಸು, ಒಳ್ಳೆ ಲಾಂಗ್ ಇದೆ, ಡ್ರೈವ್ ಮಾಡೋಕ್ಕೆ ಚೆನ್ನಾಗಿದೆ.
ಹ್ಞೂ ಹಾಂ
ಹೈವೇಲೆಲ್ಲ ಸಿಟಿ ಒಳಗಡೆ ಬೋರ್ ಆಗುತ್ತೆ ಡ್ರೈವ್ ಮಾಡೋಕ್ಕೆ, ಹೈವೇಲಿ ಡ್ರೈವ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ.
ಹಾಂ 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 ಹಾಗೆ ಒಟ್ನಲ್ಲಿ ಚೆನ್ನಾಗಿದೆ.
ಹ್ಞೂ ಒಳ್ಳೆ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ತುಂಬ ಚೆನ್ನಾಗಿದೆ.
ಹ್ಞೂ ಅದು ಇಷ್ಟು ವರ್ಷ ಫ್ರೆಂಡ್ಸ್ ಕಾರು ಈ ಥರ ತಗೊಂಡೋಗ್ತಾ ಇದ್ದು, ಇದು ಫಸ್ಟ್ ಟೈಮ್ ನಮ್ಮದೇ ಕಾರು. ಸೊ ಅದೊಂಥರ ಖುಷಿ ಇನ್ನೂ ಚೆನ್ನಾಗಿದೆ. ಆ್ಯಂಡ್ then ತಗೊಂಡ್ಮೇಲೆ ಫಸ್ಟ್ ನಾವು ದೇವಸ್ಥಾನಕ್ಕೆ, ಅಂದರೆ ನಮ್ಮ ಮನೆ ದೇವರಿಗೆ ಹೋಗಬೇಕು ಅನ್ ಅನ್ನೋದಕ್ಕೋಸ್ಕರ ತಗೊಂಡು ಆಲ್ಮೋಸ್ಟ್ ಒನ್ ಮಂತ್ ಎಬೋವ್ ಆಗಿದೆ, ಒಂದೂವರೆ ತಿಂಗಳ ಹತ್ರ ಆಗಿದೆ.
ಹಾಂ, ಮನೆ ದೇವರಿಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಏ ಒಂದೂವರೆ ತಿಂಗಳಾಗ್ತಾ ಬಂತು, ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು.
ಇವಾಗ ಹೋಗ್ತಾ ಇದೀವಿ. ಅದು ಬೇರೆ ಇಷ್ಟು ದಿನ ಆಷಾಢ ಇದ್ದಿದ್ರಿಂದ ಹೋಗ್ ಹೋಗಿರ್ಲಿಲ್ಲ ದೇವಸ್ಥಾನಕ್ಕೆ. ಈಗ ಶ್ರಾವಣದಲ್ಲಿ ಅಲ್ಲಿ ಪೂಜೆ ಚೆನ್ನಾಗಿರುತ್ತೆ. ಒಂದು ಶ್ರಾವಣ ನಮ್ದು ಶುಕ್ರವಾರ, ಸಾರಿ ಶನಿವಾರ ವಾರ.
ಶನಿವಾರ ವಾರ.
ಸೊ ಹಾಗಾಗಿ ಶ್ರಾವಣ ಶನಿವಾರ ತುಂಬಾ ಗ್ರ್ಯಾಂಡಾಗಿ ಇರುತ್ತೆ ಅಲ್ಲಿ ಚೆನ್ನಾಗೆ. ಸೊ ಆ ಕಾರಣಕ್ಕೆ ಇವತ್ತು ಹೊರಟಿದೀವಿ ನಾವು. ಅದ್ರ ಜೊತೆಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾಳೆ ಒಂದು ಫಂಕ್ಷನ್ ಕೂಡ ಇದೆ, ಅದು ಇವ್ರ ಊರ ಹತ್ರನೇ ಇರೋದು. ಎರಡನ್ನು ಮುಗಿಸ್ಕೊಂಬಂದಂಗೆ ಆಗತ್ತೆ ಅನ್ನೋ ಕಾರಣಕ್ಕೆ ಹೊರಟಿದೀವಿ. ಇದು ಎಷ್ಟೋ ವರ್ಷಗಳ ಕನಸು, ಅದೊಂದು ಡ್ರೀಮ್ ಅನ್ನೋದು ಇರುತ್ತೆ ಒಂದು ಎಲ್ಲರಿಗೂ. ನಮ್ದ ಒಂದು ಬೈಕ್ ತಗೊಳ್ಳೋದಾಗ್ಲಿ, ಒಂದು ಕಾರ್ ತಗೊಳ್ಳೋದಾಗ್ಲಿ. ಕಾಲೇಜ್ ಡೇಸ್ಗಳಲ್ಲೆಲ್ಲ ಇದ್ದಾಗ ಸಾಮಾನ್ಯ ಬೈಕ್ ಮೇಲೆ ಡ್ರೀಮ್ ಇರುತ್ತೆ, ಕಾರ್ ಮೇಲೆ ಅಷ್ಟು ಇರಲ್ಲ ಯಾರಿಗೂ. ಫ್ಯಾಮಿಲಿ ಮ್ಯಾನ್ ಆದ್ಮೇಲೆ ಕಾರ್ ಮೇಲೆ ಡ್ರೀಮ್ ಬರೋದು.
ಹಾಂ, ನನಗೇನು ಅಷ್ಟು ಡಿಪೆಂಡ್ ಅಂತ ಏನಿರಲಿಲ್ಲ. ಈಗ ನಾಲ್ಕು ಜನ ಮೂರು ಜನ ಮಕ್ಕಳು ದೊಡ್ಡವರಾದ್ಮೇಲೆ ಸ್ವಲ್ಪ
ಹೌದು, ಇಲ್ಲ ತುಂಬಾ ಕಷ್ಟ ಆಗುತ್ತೆ. ಕೆಲವ್ರು ಹೇಳ್ತಾರೆ ಏನಕ್ಕೆ ಕಾರು ಸಿಟಿ ಒಳಗಡೆ ಎಲ್ಲ ಹೋಗ್ಲಿಕ್ಕೆ ಕಷ್ಟ ಹಾಗೆ ಹೀಗೆ ಅಂತ ಹೇಳಿ. ಅಫ್ಕೋರ್ಸ್ ಸಿಟಿ ಒಳಗಡೆ ಓಡಾಡಕ್ ತುಂಬಾನೇ ಕಷ್ಟ. ಬಟ್ ಆದ್ರೆ ಈ ತರ ಹೊರಗಡೆ ಬರ್ತೀವಿ ಅಂದಾಗ ಕೆಲವು ಕಡೆಗೆ ಟ್ರೈನ್ ಫೆಸಿಲಿಟೀಸ್ ಇರಲ್ಲ, ಇಲ್ಲ ಬಸ್ ಫೆಸಿಲಿಟೀಸ್ ಪ್ರಾಪರ್ ಆಗಿರೋದಿಲ್ಲ. ಅಂದ್ರೆ ಒಂದ್ ಎರಡ್ ಮೂರು ಬಸ್ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು. ಈ ತರ ಎಲ್ಲ ಆದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಯಾರನ್ನ ಯಾರ ಮೇಲಾದ್ರೂ ಡಿಪೆಂಡ್ ಆಗಿರ್ಬೇಕಾಗತ್ತೆ, ಬಂದ್ ಕರ್ಕೊಂಡು ಹೋಗ್ಲಿ ನಮ್ಮನ್ನ ಅವರು.
ಅಥವಾ ಎಲ್ಲರೂ ಒಂದು ಫಂಕ್ಷನ್ಗೆಲ್ಲಿಗೆ ಹೋದ್ರೂ ಅವ್ರು ಬಂದು ಕರ್ಕೊಂಡು ಹೋಗ್ಲಿ ಹೋಗೋಣ ಅನ್ನೋ ಡಿಪೆಂಡೆನ್ಸ್ ಬಂದ್ಬಿಡುತ್ತೆ. ರೂಟ್ಗಳು ಗೊತ್ತಿರಲ್ಲ ಮೇನ್ ಥಿಂಗ್. ಅಂದರೆ ರೂಟ್ ಮೀನ್ಸ್ ಈಗ ನಾನು ಒಬ್ಳೆ ಬಂದರೆ ನಂಗೆ ರೂಟ್ಗಳು ಗೊತ್ತಾಗಲ್ಲ. ಆಮೇಲೆ ಇನ್ನೊಂದೇನಂದ್ರೆ ಇವರಿದ್ರೆ ಬೆಟರು. ಸೊ ಹಾಗಾಗಿ ಇದೊಂಥರ ಚೆನ್ನಾಗೇ ಅನ್ಸುತ್ತೆ ಅನ್ನೋ ಕಾರಣಕ್ಕೆ, ಚೆನ್ನಾಗಿ ಅನ್ನೋದಕ್ಕಿಂತ ನೆಸೆಸಿಟೀಸ್ ಇದ್ದಾಗ ತಗೊಳ್ಳೋದಕ್ಕೆ ಪ್ರಾಬ್ಲಮ್ಸ್ ಅನ್ನಲ್ಲ ಬಂದು, ನೆಸೆಸಿಟೀಸ್ ಇಲ್ದಲೆ ಸುಮ್ ಸುಮ್ಮನೆ ತಗೊಳ್ಳೋದಕ್ಕೆ ಪ್ರಾಬ್ಲಮ್ ಅನ್ಬೇಕು ಮೇ ಬಿ.
ನೆಸೆಸಿಟಿ.
ನಾವು ಆ್ಯಕ್ಚುಲಿ ಸುಮಾರು ವರ್ಷಗಳಿಂದ ಹೋಲ್ಡ್ ಮಾಡಿಟ್ಟಿದ್ವಿ ತಗೊಳ್ಳೋ ವಿಚಾರನ. ನಾವು ಮದುವೆ ಆದಾಗಲೇ ಮಾತಾಡಿದ್ವಿ ಅನ್ಸುತ್ತೆ. ತ ಅಂದರೆ ನಾರ್ಮಲ್ ಟಾಕ್ ಬಂದಿತ್ತಷ್ಟೇ, ತಗೊಂಡ್ಲೇಬೇಕು ಅನ್ನೋದೇನು ಡಿಸಿಷನ್ಸ್ ಬಂದಿರಲಿಲ್ಲ. ಜಸ್ಟ್ ಹಾಗೇನೆ ಇದ್ದು ತಗೊಂಡ್ರೆ ನನ್ನ ತಮ್ಮನ ಮದುವೆ ಟೈಮಿಂಗಲ್ಲಿ ತಗೋಬೇಕು ಅನ್ನೋದೇ ಇತ್ತು ಒಂದದು. ಯಾಕೆಂದರೆ ಅವ್ನ ಮದುವೆ ಗೊತ್ತಿತ್ತು ನಮ್ಮಿಬ್ಬರಿಗೂ ತುಂಬ ಲೇಟಾಗಿ ಆಗುತ್ತೆ, ಇವಾಗಂತೂ ಆಗಲ್ಲ ಅಂತೇಳಿ. ಯಾಕೆಂದರೆ ನಾವು ಮದುವೆ ಆಗಿ ಇವಾಗೆಲ್ಲ ಲೆವೆನ್ ಇಯರ್ಸ್ ಆಯಿತು. ಇವಾಗ ಅವನ ಮದುವೆ ಇನ್ನೊಂದು ತ್ರೀ ಮಂತ್ಸ್ ಇದೆ ಅವನ ಮದುವೆಗೆ. ಸೊ ಇವಾಗ ಅವನ ಮದುವೆ ಇರೋದ್ರಿಂದ ನಾವು ಪ್ಲ್ಯಾನಿಂಗ್ ಮುಂಚೆ ಮಾಡಿದ್ದಿದೆ ಹಾಗೆ. ಅಷ್ಟೊತ್ತಿಗೆ ನಮಿಗೂ ಮಕ್ಕಳಾಗಿರ್ತಾರೆ, ಅವರು ಸ್ವಲ್ಪ ದೊಡ್ಡವರಾಗಿರ್ತಾರೆ, ಬೈಕಲ್ಲಿ ಆಗಲಿ ಸ್ಕೂಟೀಸಲ್ಲೆಲ್ಲ ಹೋಗ್ಲಿಕ್ಕೆ ಕಷ್ಟ ನಾಲ್ಕು ನಾಲ್ಕು ಜನ ಎಲ್ಲ. ಹಂಗಾಗಿ ಇವಾಗ ಅದೊಂದು ಡಿಸಿಷನ್ಸ್ ತಗೊಂಡು ಕಾರ್ ತಗೊಂಡ್ವಿ. ಅದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಆ್ಯಂಡ್ then ನಾನೆಲ್ಲೂ ರಿವೀಲ್ ಮಾಡಿಲ್ಲ, ಕಾರ್ ತಗೊಂಡಿರೋದೇ ರಿವೀಲ್ ಮಾಡಿಲ್ಲ ನಾವು. ಹೌದು, ಇವತ್ತೇ ಹೋಗ್ತಾ ಇರೋದು ಹೊರಗಡೆ.
ನಾವು ಆಚೆ ಹೋಗಿರೋದೇ ಇಷ್ಟು ಇವತ್ತು ತಗೊಂಡು ಮನೆ ಹತ್ರ ನಿಲ್ಸಿದ್ವಿ
ಆಮೇಲೆ ಇನ್ನೊಂದೇನು ಅಂದರೆ, ನಾವೇನು ಫಸ್ಟ್ ಹ್ಯಾಂಡ್ ಕಾರ್ ತೊಗೊಂಡಿಲ್ಲ, ನಾವು ತೊಗೊಂಡಿರೋದು ಸೆಕೆಂಡ್ ಹ್ಯಾಂಡ್ ಕಾರ್ಗಳೇ. ಬಟ್ ಅದೊಂದು ಡ್ರೀಮ್ ಅನ್ನೋದಿರುತ್ತೆ, ಫಸ್ಟ್ ಆಗಲಿ ಸೆಕೆಂಡ್ ಆಗಲಿ ಕಾರ್ ಅಂದ್ರೆ ಅದೊಂದು ಡ್ರೀಮ್ದು.
ಕಾರ್ ಹತ್ರ.
ಇಷ್ಟು ಬೈಕಿಗೆ ನಾವಷ್ಟು ಅಂತೀವಿ ಅಂದಾಗ ಕಾರ್ಗೆ ನಮಗಿನ್ನು ಹೆಂಗಿರಬೇಕು, ಅದೊಂದು ಎಕ್ಸೈಟ್ಮೆಂಟ್ ಆಗಲಿ, ಅದೊಂದು ಎಮೋಷನ್ ಅಂತಲೇ ಹೇಳ್ಬೋದು ಎಲ್ಲರಿಗೂ ಅದೊಂಥರ. ಸೊ ಹಾಗಾಗಿ ನಮಗೂ ತಗೊಂಡ್ವಲ್ಲ ಅನ್ನೋದೊಂದು ಖುಷಿ. ಆಮೇಲೆ ಇನ್ನೊಂದು ಡಬಲ್ ಡಬಲ್ ಧಮಾಕ ನಮ್ಮ ಮನೇಲಿ ಒಂಥರ, ನಾವು ತಗೊಂಡಿದ್ದಲ್ದೆಲ್ಲ ನನ್ನ ತಮ್ಮನೂ ತಗೊಂಡ. ಸೊ ನಮ್ಮ ಮನೆಗೆ ಒಂಥರ ಈಗ ಅವನ ಮದುವೆ ಸಂಭ್ರಮ, ಅವನ್ ಕಾರ್ ತಗೊಂಡಿದ್ದು, ನಾವು ತಗೊಂಡಿದ್ದು, ಒಂಥರ ಈ ವರ್ಷ ಒಂಥರ ಫುಲ್ ಹ್ಯಾಪಿ ಹ್ಯಾಪಿ ಮೂಮೆಂಟ್ಸ್ ಜಾಸ್ತಿ ಇದೆ ನಮಗೊಂಥರ. ಬಟ್ ಅವರು ಕಷ್ಟಪಟ್ಟು ಈ ಲೆವೆಲಿಗೆ ಬಂದು ಈಗ ತಗೊಂಡಿರೋದು ಅದೊಂಥರ ಹ್ಯಾಪಿ ಮೂಮೆಂಟ್ ನಮಗೆ. ಓಕೆ, ಏನೋ ಲೈಫ್ ಚೆನ್ನಾಗಿ ಹೋಗ್ತಿದೆ ಅಂತ ಅನ್ಕೊಂಡಿದೀವಿ, ಹಿಂಗೆ ಹೋದ್ರೆ ಸಾಕು ನಮಗೆ, ಇನ್ನೇನು ಬೇಡ. ನಾವು ಕೇಳೋದಿಷ್ಟೇ, ದೇವ್ರ ಹತ್ರನೂ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರೋಣ, ಎಲ್ಲರಿಗೂ ಚೆನ್ನಾಗಾಗ್ಲಿ. ಯಾರ್ಯಾರು ಏನೇನು ಚಿಕ್ಕ ಪುಟ್ಟ ಆಸೆಗಳು ಪಟ್ಟಿರ್ತಾರೋ ಎಲ್ಲರಿಗೂ ನೆರವೇರ್ಲಿ ಅದು.
ಹೌದು.
ಯಾಕೆಂದ್ರೆ ಅದು ಚಿಕ್ಕ ಪುಟ್ಟದೊಂದು ನಾವ್ ಅಂತೀವಿ, ಅವ್ರಿಗೆ ಅದು ದೊಡ್ಡದಾಗಿರುತ್ತೆ ಒಂದು, ಆ ಕಾರಣಕ್ಕೆ ಚೆನ್ನಾಗಿರ್ಲಿ. ಸೊ ಇದು ಜಸ್ಟ್ ಹೀಗೆ ಹೇಳಬೇಕು ಅನ್ನಿಸ್ತು. ಆ್ಯಂಡ್ then ಅದು ನಮ್ಮ ಕಾರಲ್ಲೇ ಹೇಳಬೇಕು ಅನ್ನೋದಿತ್ತು ನನಗೆ, ಕುತ್ಕೊಂಡು ಹೇಳಬೇಕು ಅಂತ ಹೇಳಿ.
ಹಾಗಾಗಿ ಹೇಳಿದ್ದು. ಫಸ್ಟ್ ದೇವ್ರಿಗೆ ಹೋಗ್ತಾ ಇದ್ವಿ, ದೇವಸ್ಥಾನಕ್ಕೆ ಹೋಗಿ ಅಂದ್ರೆ ಅಲ್ಲಿ ಪೂಜೆ ಮಾಡಿಸಿದ್ವಿ ತಗೊಂಡಿದ ತಕ್ಷಣನೇ. ಫಸ್ಟ್ ನಮ್ಮ ಮನೆ ದೇವರಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರ್ಬೇಕು ಅನ್ನೋದೊಂದು ಆಸೆ ಇಬ್ರಿಗೂ ಇತ್ತು. ಅದು ಬಂದು ಆ, ಅದು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಮಾಡಿಸ್ತಾರೆ.
ಅದು ಎಲ್ಲರಿಗೂ ಇರುತ್ತೆ, ಅದು ಎಲ್ಲರೂ ಮಾಡಿಸ್ಬೇಕು ಆ್ಯಕ್ಚುಲಿ. ಮನೆ ಅವ್ರವ್ರ ಮನೆ ದೇವ್ರಿಗೆ ಹೋಗೋದು.
ಬಟ್ ನಮ್ದು ಸಿಕ್ಕಾಪಟ್ಟೆ ದೂರ. ಸುಮಾರು ನಿಯರ್ ಬೈ ಹರಿಹರದಿಂದ ಮುಂದೆ ಹೋಗ್ಬೇಕಲ್ಲ, ಆ ಹರಪನಹಳ್ಳಿ ಹತ್ರ ಹತ್ರ ಹೋಗ್ತೀವಿ ನಾವು.
ಅರಪ್ ಹರಪನಹಳ್ಳಿ
ಸಿಕ್ಕ ಬ್ಯಾಂಗ್ಳೂರ್ ಟು ಅಲ್ಲಿಗೆ ಎಷ್ಟು seven hours journey.
ಒಂದು Three fifty kilometre ಆಗುತ್ತೆ
ನೀನು ಚಿಕ್ಕಮಂಗ್ಳೂರಿಗೂ ಅಷ್ಟೇ ಆಗುತ್ತೆ, ತ್ರೀ ಫಿಫ್ಟಿ ಕಿಲೋಮೀಟರ್ ಅಂತ ಅಂದರೆ to ಏಯ್ಟಿನಾ?
Chikkamagaluru to eighty kilometre,
ಮತ್ತು ಇದೇ ಇನ್ನೂ ಹತ್ರನಾ?
three fifty three twenty kilometre ಆಗುತ್ತೆ. ಇದು ಜಾಸ್ತಿ ತಾನೇ ಇದು ಟೂ ಏಯ್ಟಿ.
ತ್ರೀ ಏಯ್ಟಿ ಅಂತೆ ನೀನು ಚಿಕ್ಕ ಟೂ ಏಯ್ಟಿನಾ ಚಿಕ್ಕಮಗಳೂರು? ಸೊ ಇದು ದೂರನೇ ಇದೆ ಆ್ಯಕ್ಚುಲಿ. ಅಂದರೆ ಕಾರಲ್ಲಿ ಹೋಗ್ತಿರೋದಕ್ಕೆ ನಮಗೆ ಗೊತ್ತಾಗ್ತಿಲ್ಲ ಅಷ್ಟೊಂದು ದೂರ ಅನ್ನೋ ಫೀಲ್. ಆ್ಯಂಡ್ then ಫ್ರೀಯಾಗಿ ಹೋಗ್ತಾ ಇದ್ದೀವಿ.
ಹ್ಞೂ ಕರೆಕ್ಟ್, ಗೊತ್ತಿಲ್ಲ. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಬಂದು ಕಾರಲ್ಲಿ ಮಲ್ಕೊಂಡ್ರಲ್ಲ ನೀವು, ಗಾಡಿ ಓಡಿಸ್ತಿರೋದು ನಾನಲ್ಲ.
ಆ, ಅಲ್ಲ ಅದು ಡ್ರೈವಿಂಗ್ ಮಾಡೋರಿಗೆ ಕಷ್ಟ ಇದೆ, ಹಂಗಾದ್ರೆ ಏನು ಹೇಳೋಕ್ಕಾಗಲ್ಲ. ಆ್ಯಂಡ್ then ಕಾರಲ್ಲಿ ಫ್ರೀಯಾಗಿ ಹೋಗ್ತಿದ್ವಿ, ತುಂಬ ಇರ್ಕಟ್ಟು ಆ ಥರ ಅಲ್ಲ, ಜನ ಇಲ್ಲಲ್ಲ, ನಾವೇ ಮೂರು ಜನ, ಇನ್ಯಾರೂ ಇಲ್ಲ ಬಂದ್ಬಿಟ್ಟು.
ನೀರು ಕಟ್ಟಿನಕ್ಕಾಗುತ್ತೆ ಇರೋದೇ ಮೂರು ಜನ, ಅದೇ ಮೂರು ಜನ ಮತ್ತೆ ಇನ್ಯಾವ ನೀರು ಕಟ್ಟಾಗುತ್ತೆ.
ಹಂಗಾಗಿ ಎಲ್ಲ ಇನ್ನು ಯಾ- ಜ- ಯಾರಾದ್ರೂ ಇದ್ದಿದ್ರೆ ಅಂದ್ರೆ like full five seater full ಆಗಿತ್ತು ಅಂದಾಗ ಹೋಗ್ ಸ್ವಲ್ಪ ಲಾಂಗ್ ಡ್ರೈವ್ ಅಂದಾಗ ಕಷ್ಟ ಅಂತ ಅನ್ಸುತ್ತೆ ಒಂಚೂರು.
ಅದು ಚೆನ್ನಾಗಿ ಅನ್ಸೋದು, ಏನು ಅನ್ಸಲ್ಲ, ಮಾತಾಡ್ಕೊಂಡು ಹೋಗೋದು.
ಹ್ಮ್ ಮಾತಾಡ್ಕೊಂಡು ಹೋಗ್ಬೋದಿತ್ತು ಅಂತ ಇವ್ರು ಅಂತ ಇದಾರೆ. ಎಲ್ಲ ಕಾರಿಗೆ ಹತ್ತಿದ್ದಂಗೆ ನಿದ್ದೆ ಹೊಡಿತಿರ್ತಾರೆ ಬಂದಲ್ಲಿ. ಏನ್ ತರಕ್ ಹೋಗ್ತಿದ್ದೀರಾ? ಏನ್ ತರಕ್ ಹೋಗ್ತಿದ್ದೀರಾ? ಕಳ್ಳ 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 ಕಳ್ಳ. ಇನ್ನೊಂದು ತಗೊಳ್ರಿ. ಆ, ಇದು ಸ್ವೀಟ್ ಮಾಡೋಣ ಬೇಕಾರೆ, ಪಾಯಸನೋ ಏನೋ ಸಮಥಿಂಗ್. ಇಲ್ಲೇ ಇದೆ, ಇಲ್ಲಿ ಇನ್ನೂ ಒಂದಿದೆ.
ಬೇಡ,
ಆ ನನ್ನ ಗಂಡ ಕಳ್ಳ ಮಾಡ್ತಿದ್ದಾನೆ, ಕಳ್ತನ ಕಳ್ತನ ಕಳ್ತನ. ಏನ್ ಮಾಡ್ಕೊ ಬಂದ್ರಿ?
ನಮ್ಮ ಹೊಲ್ದಾಗ ತಗೊಂಬಂದೆ.
ನಿಮ್ಮ ಹೊಲ್ದಲ್ಲ ಹಬ್ಬ?
ಹ್ಞೂ ಅಲ್ಲಿ ಆಂಟಿ ಇದ್ರಲ್ಲ, ಹೇಳ್ಬಿಟ್ಟು ತಗೊಂಡೆ.
ಹೌದಾ?
ಒಂದು ಅಂತೀನಿ ಅಂದೆ, ಅವ್ರು ನಾಲ್ಕು ತಗೋ ಅಂದರು.
ಹಾ, ಸೂಪರ್ ಸೂಪರ್.
ಹ್ಞೂ
ಹಂಗೆ ಹಂಗೆ.
ಹ್ಞೂ
ಇಲ್ಲಿ ಯಾರು ಇಲ್ಲ ಅದಕ್ಕೆ, ಇಲ್ದಿರೇ ಏಯ್ ಅನ್ಕೊ ಬಂದಿರೋರು.
ಇಲ್ಲ ಇಲ್ಲ, ಅವರೇ ಕಟ್ ಮಾಡಿಕೊಟ್ಟಿದ್ದು, ಸುಳ್ಳು ಹೇಳ್ಬಾರ್ದು. ಹ್ಞೂ
ಸುಳ್ಳು ಹೇಳ್ಬೇಡ ನೀನು, ಕಳ್ಳ ಕಳ್ಳ.
ಹ್ಞೂ
ಹ್ಮ್, ನೋಡಿ ಗಾಯ್ಸ್, ಹಿಂಗೆ ಮಾಡೋದು ಹಿಂಗೆ ಮಾಡೋದು ಇವರು.
ಮಾವ ಬಂದಾರೋ ಬಂದಾರೋ ಬಂದಾರೋ.
ನಮ್ ಸವಾಸ ದೋಷ.
ಹ್ಞೂ ಸವಾಸ್ ದೋಷ.
ಇದಕ್ಕೆ ಒಂದು ಸಾಂಗ್ ಹೇಳ್ಬೇಕು.
ನಾನೇ ರಶ್ ಇರುತ್ತೆ ಇರುತ್ತೇನೋ ಅಂತ ಅನ್ಕೊಂಡಿದ್ದೆ.
ಇಲ್ಲ, ಅಷ್ಟೊಂದೇನು ರಶ್ ಇಲ್ಲ. ಕಡೆ ಶ್ರಾವಣಕ್ಕೆ ತುಂಬ ರಶ್ ಆಗತ್ತೆ.
ಈ ಥರ ನೋಡೋಕೆ ಎಷ್ಟು ಚೆನ್ನಾಗಿದೆ ಎಷ್ಟು ದೊಡ್ಡದು ಚೆನ್ನಾಗಿ ಅನ್ಸುತ್ತೆ.
ನಮ್ಮ ಮನೇಲಿವರು. ಹೌದು ಹೌದು ಹೌದು. ಈ ಮನೆಗಳು
ಆ ಕಡೆ ಬೇರೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಏನೋ
ಅದು ಅದೇ ಮತ್ತೆ ಮನೆಗಳು ಎಕ್ಸ್ಟ್ರಾ ಮಾಡ್ತಾ ಇದ್ದಾರೆ, ಎಡೆ ಮನೆಗಳು.
ಎಕ್ಸ್ಟ್ರಾ ರೂಮ್ಸ್.
ಹಾಂ, ಎಲ್ಲ ಫುಲ್ಲು.
ಅದು ಯಾರೋ ಅಕ್ಕಿ ತೀರಿಸ್
ಇದು ತೇರು, ಹೊಸ ತೇರು ಹಿಡೋದಕ್ಕೆ ಮಾಡಿರೋಂಥ ಜಾಗ.
ಅಕ್ಕಿ ಯಾರೋ ತೀರಿಸ್ತಾ ಇರೋದು.
ಹೌದೌದು.
ಬನ್ನಿ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ.
ಫಸ್ಟ್ ಕಾಲು ತೊಳ್ಕೊಂಡು ಹೋಗೋಣ. ಸ್ತಂಭ, ಇವೆಲ್ಲ ಮನೆಗಳು. ಬಂದು ಉಳ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿ ಜಾಗಗಳಿದೆ ಇಲ್ಲಿ. ಬಂದು ಉಳ್ಕೊಳ್ಳೋಕ್ಕೆ
ಜಾಗ ಚೆನ್ನಾಗಿ ಮಾಡಿದ್ದಾರೆ ಯಾಕೆಲ್ಲ ರೂಮ್ಸ್ ದೊಡ್ಡ ದೊಡ್ಡದಾಗಿದೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ರೂಮ್ಸ್ಗಳಿದೆ. ಈ ಕಡೆಯಿಂದ ಎಕ್ಸ್ಟ್ರಾ ರೂಮ್ಸ್ ಮತ್ತೆ ಮಾಡ್ತಾ ಇದ್ದಾರೆ. ಹೇಗಿತ್ತು ದರ್ಶನ ಆಯ್ತಲ್ಲ?
ಚೆನ್ನಾಗಿತ್ತಪ್ಪ, ಆರಾಮ್ ದರ್ಶನ ಆಯ್ತು, ಆರಾಮ್ ದರ್ಶನ ಆಯ್ತು.
ದರ್ಶನ ಆಯ್ತು. ಇದಕ್ಕೆ ತುಂಬ ದಿನದಿಂದ ಕಾಯ್ತಾ ಇದ್ವಿ. ಹಾಂ,
ಯಾವುದೇ ಅಂದ್ರೆ ಜನ ಜಾಸ್ತಿ.
ಅದು ಕಡೆ ಶ್ರಾವಣ ಬಂದಿದ್ರೆ ನಂಗೆ ಗೊತ್ತಾಗೋದು, ಜನ ಜಾಸ್ತಿ ಆಗ್ತಾ ಇತ್ತು.
ಇದು ಶ್ರಾವಣ ಅನ್ನೋದು ಅಂದ್ರೆ ನನಗೆ ಗೊತ್ತಿರ್ಲಿಲ್ಲ, ಭರತ್ ಹೇಳಿದ್ದು ಫಸ್ಟ್ ಸೆಕೆಂಡ್ ಅಲ್ಲಿ ಅಷ್ಟು, ಮೊದಲನೇ ಶ್ರಾವಣ ಎರಡನೇ ಶ್ರಾವಣದಲ್ಲಿ ಹೇಳು ಯಾರಿದ್ರು ಅವ್ರು ಯಾರ್ದು ಕಡೆ ಈ ತರ ಮಾಡಿರೋದು ನೋಡಿಲ್ಲ ನಾನು.
ಹ್ಞೂ ಹ್ಞೂ
ಇದೇ ಫಸ್ಟ್ ಈ ತರ ಏನೋ ಹಾಲ್ ಇರ್ಬೋದಾ?
ಇದು ಹಾಲು ಮೇಲ್ಗಡೆ ಮತ್ತೆ ರೂಮ್ಗಳು ಮಾಡ್ತಾರೆ ಎಕ್ಸ್ಟ್ರಾ. ಅದು ಬಂದಿತ್ತು, ಮೆಸೇಜ್ ಎಲ್ಲ ಬಂದಿತ್ತು, ಗ್ರೂಪಲ್ಲೆಲ್ಲ ಅಪ್ಡೇಟ್ ಆಗುತ್ತೆ. ಇದು ತಾವಮ್ಮನ ಗುಡಿ ಅಂತೇಳಿ ನಮ್ಮ ಮನೆ ದೇವರು ಇದೆಯಲ್ಲ, ಅವರ ತಾಯಿ ಗುಡಿ ಪಕ್ಕದಲ್ಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದು ಕೂಡ.
ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕಾರ್ ಪೂಜೆ ಮಾಡಿಸೋಣ ಅಂತ ಹೇಳಿ ಬಂದ್ವಿ. ಮೇನ್ ನಾವು ಕಾರ್ ಪೂಜೆ ಮಾಡಿಸ್ಕೊಂಡು ಶ್ರಾವಣದಲ್ಲಿ ದೇವ್ರಿಗೆ ಮಂಗಳಾರತಿ ಮಾಡಿಸ್ಕೊಂಡು ಹೋಗೋಣ ಅಂತಲೇ ಬಂದಿದ್ದು. ಸೊ ಅಲ್ಲಿ ನೋಡಿದ್ರೆ ನಮಗೆ ನಮ್ಮ ಆಂಟಿಯವರು ಕೂಡ ಸಿಕ್ಕಿದ್ರು. ಸೊ ಖುಷಿ ಆಯಿತು. ಅವರು ಪ್ರತಿ ವರ್ಷ ನಾವು ಹೋದಾಗ ಯಾರಾದರೂ ಒಬ್ಬರು ನಮಗೆ ಸಿಗ್ತಾನೆ ಇರ್ತಾರೆ, ನಮಗೆ ಗೊತ್ತಿರೋರು, ರಿಲೇಷನ್ಸು ಈ ಥರ ಸಿಗ್ತಾರೆ. ಅದೊಂಥರ ಒಂಥರ ಬ್ಲೆಸ್ಸಿಂಗ್ಸ್ ಅಂತ ಚೆನ್ನಾಗಿ ಅನಿಸುತ್ತೆ, ಖುಷಿ ಆಯಿತು. ಆ್ಯಂಡ್ then ನಾವು ಇಬ್ಬರೇ ಇರೋದು ಅಂತಲೇ ಸ್ವಲ್ಪ ಬೇಜಾರು ಅನಿಸೋದು. ಬಟ್ ಅಲ್ಲಿ ಆಂಟಿ, ಅಂಕಲ್, ಅವ್ರ ಮಕ್ಕಳು ಎಲ್ಲ ಬಂದಿದ್ದರು. ಬಂದು ಖುಷಿ ಆಯಿತು ನಮಗೆ ಅವ್ರನ್ನ ನೋಡಿ, ಅವ್ರನ್ನ ಮಾತಾಡಿಸ್ಕೊಂಡು. ಅದಾದ ಮೇಲೆ ದೆ ಹಂಗೆ ಗಾಡಿ ಕೂಡ ಪೂಜೆ ಮಾಡಿಸ್ಕೊಂಡ್ವಿ ನಾವು. ಅದು ಅಷ್ಟೇ ತುಂಬಾ ಖುಷಿಯಾಗಿ ಆರಾಮಾಗಿ ಪೂಜೆ ಮಾಡಿಸ್ಕೊಂಡ್ವಿ ನಾವು. ದೇವ್ರ ಅಂದರೆ ಗಾಡಿ ಪೂಜೆ ಎಲ್ಲ ಆರಾಮಾಯಿತು ನಮಗೆ, ಚೆನ್ನಾಗೇ ಪೂಜೆ ಮಾಡಿಕೊಟ್ರು ಅವರು ಕೂಡ. ಯಾವುದೇ ರೀತಿ ನಮಗೆ ಗಡಿಬಿಡಿ ಆ ಥರ ಏನೂ ಅನ್ನಿಸ್ಲಿಲ್ಲ. ಯಾಕೆಂದರೆ ಸ್ವಲ್ಪ ಜನ ಕೂಡ ಕಮ್ಮಿ ಇದ್ದರು. ಅಂದರೆ ಫಸ್ಟು ಫಸ್ಟ್ ಶ್ರಾವಣ, ಸೆಕೆಂಡ್ ಶ್ರಾವಣಕ್ಕೆ ಜನ ಸ್ವಲ್ಪ ಕಮ್ಮಿ ಬರ್ತಾರಂತೆ. ಥರ್ಡ್ ಮತ್ತು ಲಾಸ್ಟ್ ಶ್ರಾವಣಕ್ಕೆಲ್ಲ ತುಂಬಾ ರಶ್ ಇರುತ್ತೆ, ತುಂಬ ಕ್ರೌಡ್ ಇರುತ್ತೆ. ಸೊ ಕಷ್ಟ ಅವಾಗೆಲ್ಲ ಅಂತ ಹೇಳ್ತಾಯಿದ್ರು ಬಂದು. ಆ್ಯಕ್ಚುಲಿ ಲಾಸ್ಟ್ ಇಯರ್ ಹೋಗಿರಲಿಲ್ಲ, ಆದರೂ ಲಾಸ್ಟ್ ಇಯರ್ ನಾವು ಹೋದಾಗ ತುಂಬ ಕ್ರೌಡ್ ಇತ್ತು. ನಾವು ನಾಲ್ಕನೇ ಶನಿವಾರ ಬಂದಿದ್ವಿ ಶ್ರಾವಣಕ್ಕೆ. ಆವಾಗ ಸಿಕ್ಕಾಪಟ್ಟೆ ಜನ ಅಂದರೆ ಜನ, ಕೂರಕ್ಕೂ ನಮಗೆ ಜಾಗ ಸಿಗ್ತಿರಲಿಲ್ಲ. ಅಂದರೆ ದೇವಸ್ಥಾನದೊಳಗಡೆ ನಾವಲ್ಲಿ ಹೊರಗಡೆ ನಾನು ರೂಮ್ಸ್ ಎಲ್ಲ ತೋರಿಸಿದ್ನಲ್ಲ ನಾನು, ಅಲ್ಲಿ ರೂಮ್ಗಳಿಗೆ ಹೋಗಿ ನಾವು ರೆಸ್ಟ್ ಮಾಡ್ಬೋದು ಬೇಕು ಅಂತ ಅಂದರೆ. ಕೆಲವು ರೂಮ್ಸ್ನ ಲಾಕ್ ಮಾಡಿರ್ತಾರೆ, ಕೆಲವು ರೂಮ್ಸ್ನ ಓಪನ್ ಮಾಡಿರ್ತಾರೆ. ಅಂಥ ರೂಮ್ಗಳಿಗೆ ಹೋಗಿ ನಾವು ರೆಸ್ಟ್ ಮಾಡ್ಬೋದು, ಯಾರೂ ಏನೂ ಅಬ್ಜೆಕ್ಷನ್ಸ್ ಮಾಡೋದಿಲ್ಲ ಅಲ್ಲಿ. ಆ್ಯಂಡ್ then ತುಂಬ ಚೆನ್ನಾಗೇ ಎಲ್ಲ ಇದು ಮಾಡಿ ಮಾಡಿಕೊಡ್ತಾರೆ ಅಲ್ಲೆಲ್ಲ. ಸೊ ಅಲ್ಲೇ ಮತ್ತು ದೇವಸ್ಥಾನದಲ್ಲೇ ಪ್ರಸಾದ ಸಿಗೋದ್ರಿಂದ ತುಂಬಾ ಚೆನ್ನಾಗೂ ಇರುತ್ತೆ ಆ ಪ್ರಸಾದ ಕೂಡ. ಹಾಗಾಗಿ ನಮಗೆ ಇದು ದೂರದಿಂದ ಟ್ರಾವೆಲ್ ಮಾಡೋರಿಗೆ ಇವರಿಗೆಲ್ಲ ತುಂಬ ಅನುಕೂಲವಾಗಿದೆ ಇದೊಂದು ಸ್ವಲ್ಪ. ಅಂದರೆ ಪ್ರಸಾದ ಅಲ್ಲೇ ಸಿಗೋದು, ಅದು ಪ್ರಸಾದ ಸಿಗೋದು ಬರೀ ಶ್ರಾವಣದಲ್ಲಿ ಮಾತ್ರ. ಅದು ಬಿಟ್ಟರೆ ಇನ್ನು ಯಾವಾಗ ಸಿಗುತ್ತೆ ಅಂತ ನಮಗೂ ಗೊತ್ತಿಲ್ಲ. ಶ್ರಾವಣದಲ್ಲಿ ಬಂದಾಗ ಮಾತ್ರ ನಮಗೆ ಸಿಕ್ಕಿರೋದು. ಇನ್ನು ತೇರು ಟೈಮಲ್ಲಿ ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಬಂದಿಲ್ಲ ಯಾವಾಗ್ಲೂ. ತೇರು ಏನೋ ಒಂದು ಮೂರ್ನಾಲ್ಕು ದಿನ ನಡೆಯುತ್ತೆ ಅಂತ ಭರತ್ ಹೇಳ್ತಾ ಇರ್ತಾರೆ. ಸೊ ನಾನು ಬಂದಿಲ್ಲ ಯಾವಾಗ್ಲೂ. ಅದು ಇದು ಏನಾದರೂ ಬಂದಿರುತ್ತೆ. ಸೊ ಹಾಗಾಗಿ ನಾವು ಶ್ರಾವಣಕ್ಕೆ ಬಂದು ಹೋಗ್ಬಿಡ್ತೀವಿ ಆಲ್ಮೋಸ್ಟ್ ಆಲು, ತೇರಿಗೆ ಬರೋಕ್ಕಾಗಲ್ಲ ಅಂಥೇಳಿ. ನಾವು ಬರಲಿಲ್ಲ ಅಂದರೂ ಭರತಾದರೂ ಆಲ್ಮೋಸ್ಟ್ ಆಲ್ ಬರ್ತಾ ಇರ್ತಾರೆ ಅವಾಗವಾಗ, ಅವ್ರು ಬಂದು ಹೋಗಿರ್ತಾರೆ ಶ್ರಾವಣ ಅದು ತೇರಿಗೆಲ್ಲ ಬಂದು. ಸೊ ಹಾಗೇ ಅವರು ನೀಟಾಗಿ ಏನೇನು ಪೂಜೆಗೆ ಬೇಕು ಅದನ್ನೆಲ್ಲ ಹಾಕಿ ಎಲ್ಲ ಮಾಡಿ ನೀಟಾಗಿ ಪೂಜೆ ಮಾಡಿಕೊಟ್ರು. ನಾವಂತೂ ದೇವ್ರ ಹತ್ರ ಕೇಳ್ಕೊಳ್ಳೋದು, ಹೊಸ ಗಾಡಿ ಯಾರೇ ತೊಗೊಂಡಿರಲಿ ಅಥವಾ ನಾವಾಗೇ ತೊಗೊಂಡಿರಲಿ, ಎಲ್ಲರೂ ಸೇಫಾಗಿ ಡ್ರೈವ್ ಮಾಡಿ ಅಂತ ಕೇಳ್ತೀನಿ. ಯಾರ ಹತ್ರ ವೆಹಿಕಲ್ ಇದೆ ಎಲ್ಲರೂ. ಹಾಗೇ ನಾವು ಕೂಡ ಸೇಫಾಗಿರೋಣ ಅಂತ ಅನ್ ಅಂದ್ಕೊಂಡು ದೇವ್ರ ಹತ್ರ ಅದನ್ನೇ ಬೇಡಿಕೊಂಡು ಪೂಜೆನೂ ಮಾಡಿಸ್ಕೊಂಡ್ವಿ ಗಾಡಿಗೆ. ಖುಷಿ ಅದೊಂಥರ ಏನೋ ಗಾಡಿ ಪೂಜೆ ಎಲ್ಲ ಮಾಡಿಸ್ಕೊತಿದ್ವಿ. ಆ್ಯಂಡ್ then ತುಂಬ ದೂರ ಆಗಿರೋದ್ರಿಂದ ನಾವಂತೂ ಟಯರ್ಡಾಗಿ ಹೋಗ್ಬಿಟ್ಟಿದ್ವಿ. ಫುಲ್ಲು ಬಿಸಿಲು ಅಂದರೆ ಹೆವಿ ಬಿಸಿಲಿತ್ತು. ಇವಾಗಲೇ ಇಷ್ಟು ಬಿಸಿಲು ಅಂದರೆ ಇನ್ನು ಸಮ್ಮರ್ ಡೇಸಲ್ಲಿ ಅಲ್ಲಿ ಹೆಂಗಿತ್ತೋ ಗೊತ್ತಿಲ್ಲ. ಹೆವಿ ಬಿಸಿಲು ನಮಗಂತೂ ಅಲ್ಲಿ ಹೋಗಿ ಬರೋ ತನಕನೂ ಸೆಕೆ ತಡಿಯೋಕ್ಕಾಗ್ತಾ ಇರಲಿಲ್ಲ. ಎಷ್ಟೊತ್ತಿಗೆ ಗಾಡೀಲಿ ಕೂತ್ಕೊಂಡು ಮತ್ತೆ ಗಾಡಿ ಮೂವ್ ಆಗುತ್ತೋ ಅನ್ನೋ ಸ್ಟೇಜಲ್ಲಿದ್ವಿ ನಾವು. ಅಷ್ಟು ಸೆಕೆ ಆಗ್ತಾಯಿದೆ ನಮಗೆ. ಅಥವಾ ನಮಗೆ ಆ ಬಾಡಿ ನಮ್ಮ ಬಾಡಿ ಟೆಂಪ್ರೇಚರ್ ಸೆಟ್ ಆಗ್ತಿರ್ಲಿಲ್ವೋ ಏನೋ, ಸಿಕ್ಕಾಪಟ್ಟೆ ಕ್ರೌ ಕ್ರೌಡ್ ಅನ್ನೋದಕ್ಕಿಂತ ಸೆಕೆ ಜಾಸ್ತಿ, ಜನ ಇರಲಿಲ್ಲ, ಬಟ್ ಸೆಕೆ ಅಂದರೆ ಸೆಕೆ ಇತ್ತು ಬಂದು. ತುಂಬಾ ಸೆಕೆ ಆಗ್ತಾಯಿತ್ತು, ತಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ಒಂದು ನಮಗೆಲ್ಲ. ಅಂದರೆ ಅಲ್ಲಿಗಿರೋರಿಗೆ ಅಭ್ಯಾಸ ಆಗೋಗಿರುತ್ತೆ. ನಮಗೆ ಬ್ಯಾಂಗ್ಳೂರ್ಸ್ ವೆದರ್ಗೂ ಅಲ್ಲಿನ ವೆದರ್ಗೂ ತುಂಬ ವ್ಯತ್ಯಾಸ ಇದೆ. ನಾವು ಅಂದ್ಕೊಂಡಷ್ಟು ವೆದರ್ ಹಾಗೆ ಚೆನ್ನಾಗಿರ ಇರೋದಿಲ್ಲ ಅಲ್ಲಿ. ಸೊ ತುಂಬಾ ಸೆಕೆ ಇತ್ತು, ಬಿಸಿಲು ಕೂಡ ಹಾಗೇ ಇತ್ತು. ಆ್ಯಂಡ್ ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಬರಿಗಾಲಲ್ಲೇ ಓಡಾಡಿದ್ದು, ಸ್ಲಿಪ್ಪರ್ಸ್ ಹಾಕ್ಕೊಂಡೆಲ್ಲೂ ಓಡಾಡಿಲ್ಲ ನಾವೆಲ್ಲೆಲ್ಲ. ಏಕೆಂದರೆ ಅಲ್ಲಿ ನಮ್ಮದು ಫಸ್ಟು ಮನೆ ದೇವರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆದಮೇಲೆ ಅವರ ತಾಯಿ ಇದ್ದಾರೆ ಪಕ್ಕದಲ್ಲೇ ಒಂದು ಗುಡಿ ಕಟ್ಟಿದ್ದಾರೆ ಅದಕ್ಕೆ. ಸೊ ಅಲ್ಲಿ ಹೋಗಿ ಪೂಜೆ ಮಾಡಿಸಿದ್ವಿ. ಅದಾದಮೇಲೆ ಕಾರ್ ಪೂಜೆ, ಅದಾದಮೇಲೆ ನಾವು ಊಟಕ್ಕೆ ಹೋಗೋದು. ಸೊ ಎಲ್ಲದು ಪಕ್ಕ ಪಕ್ಕ ಅಂತಲೇ ಇದ್ರೂ ಸ್ವಲ್ಪ ದೂರ ನಡಿಬೇಕು, ಎಲ್ಲೂ ಹತ್ತತ್ರನೇ ಇಲ್ಲ. ಒಂದು ಒಂದು ಇದರಿಂದ ಒಂದಿಗೆ ಏನಿಲ್ಲ ಅಂದರೂ ಒಂದು ಹಂಡ್ರೆಡ್ ಮೀಟರ್ಸ್ ಆದರೂ ಆಗುತ್ತೆ. ಒಂದು ಊಟದಕ್ಕೆ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಸೊ ಅದು ಸಪ್ರೇಟಾಗಿ ಇಟ್ಕೊಂಡಿದ್ದಾರೆ ಊಟದ ಬಂದು. ಸೊ ಅದೆಲ್ಲ ಆಗಿ ಆ್ಯಂಡ್ then ಗಾಡಿ ಕ ಚಕ್ರದ ಕೆಳಗಡೆ ನಿಂಬೆಹಣ್ಣೆಲ್ಲ ಇಟ್ಟು ಅವ್ರು ಹೇಳ್ತಾ ಇದ್ದಾರೆ ಮೂವ್ ಮಾಡಿ ಅಂತ ಹೇಳಿ. ಭರತ್ ಕೂಡ ಮೂವ್ ಮಾಡಲಿಕ್ಕೆ ಅಂತ ಹೇಳಿ ಹೋದರು. ಸೊ ನಮ್ಮ ಗಾಡಿ ಪೂಜೆ ತುಂಬ ಚೆನ್ನಾಗಾಯಿತು. We are very happy ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ. ಸೊ ಇವಾಗ ಗಾಡಿ ಕೂಡ ಮೂವ್ ಮಾಡ್ತಾ ಇದ್ದಾರೆ ಭರತ್ತು. ಸೊ ಈ ಥರ ಆದಮೇಲೆ ನಾನು ಹೇಳಿದ್ನಲ್ಲ, ಈಗ ಊಟಕ್ಕೆ ಅಂತ ಹೊರಟ್ವಿ. ಸೊ ಊಟಕ್ಕೆ ಸ್ವಲ್ಪ ದೂರ ಆಗತ್ತೆ ಅಲ್ಲಿಂದ. ಬಂದು ಕರ ಕ್ರೌಡ್ ಇರಲಿಲ್ಲ. ಆ್ಯಂಡ್ then ಇಲ್ಲಿ ಊಟದ ವ್ಯವಸ್ಥೆ ಇದ್ದಾಗ ಸ್ಕೂಲ್ ಮಕ್ಕಳು ಕೂಡ ಬಂದು ಊಟ ಮಾಡ್ತಾರೆ ಇಲ್ಲಿ. ಅಂದರೆ ಆ ಊರಿನ ಗೌರ್ಮೆಂಟ್ ಸ್ಕೂಲ್ ಮಕ್ಳು ಏನಿರ್ತಾರೆ ಅವರು ಬಂದು ಊಟ ಮಾಡ್ತಾರೆ. ಸೊ ನಮಗೂ ಕೂಡ ಅಲ್ಲಿ ಹೋಗಿ, ಬಟ್ ಏನು ಅಂದರೆ ಒಂದು ಫೆಸಿಲಿಟೀಸ್ ಮಾಡಬೇಕು ಅಲ್ಲಿರೋರು ಕೂಡ, ಒಂದು ಕ್ಯೂ ಸಿಸ್ಟಮ್ಸು ಅಥವಾ ಕುತ್ಕೊಂಡು ತಿನ್ನೋದಕ್ಕೆ ಒಂದು ಟೇಬಲ್ ಚೇರ್ ಆ ಥರ ವ್ಯವಸ್ಥೆನ ಏನಾದರೂ ಮಾಡಿ ಅಂತ ಕೇಳ್ಕೊಳ್ತೀವಿ ನಾವು ಅಲ್ಲಿರೋರಿಗೆ. ಏಕೆಂದರೆ ಅಲ್ಲಿ ಎಲ್ಲ ಅನ್ನ ಗಿನ್ನ ಎಲ್ಲ ಚೆಲ್ಬಿಟ್ಟಿದ್ರು ಮಕ್ಕಳೆಲ್ಲ, ಹಾಗಾಗಿ ಸೊ ತುಂಬ ಚೆನ್ನಾಗಿ.
ದೇವಸ್ಥಾನ ಅಲ್ಲಿದೆ, ಪಕ್ಕದಲ್ಲಿರೋದು ತೇರದು. ವರ್ಷದಲ್ಲಿ ಯುಗಾದಿ ಆಗಿ ನೆಕ್ಸ್ಟ್ ಯಾವಾಗ ಮೂಲ ನಕ್ಷತ್ರ ಬರುತ್ತೆ ಆಗ ಅದು ತೇರು ಹರಿಯೋದು. ಇದು ಫುಲ್ ಇದೇ ರೋಡಲ್ಲಿ ತೇರು ಬರುತ್ತೆ. ಈ ರೋಡಿಂದ, ಹಾಂ ಇದೇ ರೋಡಲ್ಲಿ, ಈ ರೋಡಿಂದ ಫುಲ್ ಅಲ್ಲಿ ಕೆಳಗಿನ ತನಕ ಹೋಗಿ ಮತ್ತಲ್ಲೇ ಮೇಲೆ ಬರುತ್ತೆ.
ಈ ರೋಡಲ್ಲೇನಾ ಇಲ್ಲಿಂದ ಕೆಳಗೆ ಹೋಗುತ್ತಾ?
ಇದು ಹಳೆ ತೇರಿತ್ತು, ಇಲ್ಲಿ ಹಳೆ ತೇರಿತ್ತು, ಅದನ್ನೀಗ ಹೊಸ ತೇರು ಮಾಡಿದ್ದಾರೆ. ಹಂಗಾಗಿ ಅದನ್ನ ಇಡೋದಕ್ಕೂ ಕೂಡ ಅದು ಒಳ್ಳೆ ಸೇಫಾಗಿ ಮಾಡಿದ್ದಾರೆ.
ಸೊ ನಾನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್. ನಮ್ಮ ಮನೆ ದೇವ್ರ ಹೆಸರು ಶಿವನಾರದ ಮುನಿ ಅಂತ ಹೇಳಿ. ಇದಿರೋದು ಹರಿಹರದ ಹತ್ರ ಇರೋ ಚ ಚಿಕ್ಕಟೇರಿ ಅನ್ನೋ ಒಂದು ಗ್ರಾಮದಲ್ಲಿರೋದು.
ಅಲ್ಲಿ ಹೋಗಿದ್ವಿ. ಸೊ ಅಲ್ಲಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ then ಈ ಶ್ರಾವಣಕ್ಕೆ ಪ್ರತಿ ಒಂದೊಂದು ಶ್ರಾವಣದಲ್ಲೂ ಕೂಡ ಒಂದೊಂದು ಊರವರು ಬಂದು ಪೂಜೆ ಮಾಡಿಸ್ತಾರೆ. ಸೊ ಅಂದರೆ ಆ ಊರಿಂದ ಅವರು ಫೆಸಿಲಿಟೀಸ್ ಮಾಡ್ಕೊ ಮಾಡಿ ಮಾಡ್ತಾರೆ ಅಲ್ಲೆಲ್ಲ. ಅಂದರೆ ಪೂಜೆದ ಅಲಂಕಾರ ಆಗಲಿ, ಊಟದ ವ್ಯವಸ್ಥೆ ಎಲ್ಲ ಆಗಲಿ ಆ ಊರಿಂದಾಗಿರುತ್ತೆ ಬಂದು. ಸೊ ಈ ನಾವು ಮೊದಲನೇ ಶ್ರಾವಣ, ಮೊದಲನೇದು ಎರಡನೇ ಎರಡನೇ ಶ್ರಾವಣಕ್ಕೆ ನಾವು ಹೋಗಿದ್ದು. ಸೊ ಸ್ವಲ್ಪ ಜನ ಕಮ್ಮಿ ಇದ್ದರು. ಈ ಶ್ರಾವಣ ಟೈಮಲ್ಲಿ ಕೆಲವ್ರು ಯಾರಾದರೂ ಹರಕೆ ಹೊತ್ಕೊಂಡಿದ್ರೆ ಅದನ್ನು ತೀರಿಸೋದು, ಮಗುದು ಮುಡಿ ಕೊಡೋಂಗಿದ್ರೆ, ಆಮೇಲೆ ಬೇರೆ ಏನೇನೋ ಹರಕೆಗಳನ್ನೆಲ್ಲ ಕ ಇದು ಮಾಡ್ಕೊಂಡಿರ್ತಾರೆ. ಸೊ ಅದನ್ನೆಲ್ಲ ಈಡೇರಿಸ್ತಾರೆ. ನಮಗಂತೂ ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬಾ ಖುಷಿ ಆಯಿತು ನಮಗೆ ಈ ಥರ ಆಗಿದ್ದು.